ನಮಸ್ತೆ Karnataka, welcome to my YouTube channel world record holder Manasmita. ನಾವು ಇವತ್ತಿನ ಈ ವಿಡಿಯೋದಲ್ಲಿ ಮಕ್ಕಳಿಗೆ ಮಾತು ಬೇಗ ಬರಿಸಲು ಇರುವಂತಹ ಮನೆಮದ್ದುಗಳು, ಹೋಮ್ ರೆಮಿಡೀಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕಿಂತ ಮೊದಲು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವರು ದಯವಿಟ್ಟು ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ಹಾಗಾದರೆ ಮಕ್ಕಳುಗಳಿಗೆ ಮಾತನ್ನ ಬರೆಸಲಿಕ್ಕೆ ಯಾವ್ಯಾವ ಮನೆಮದ್ದುಗಳಿದೆ? ಈಗ ಹಳೆ ಕಾಲದವ್ರು ಹೇಳ್ತಾರೆ, ನಾಲ್ಗೆ ತುಂಬ ಮಂದ ಆಗ್ಬಿಟ್ರೆ ಮಕ್ಕಳುಗಳು ಬೇಗ ಮಾತಾಡೋದಿಲ್ಲ, ನಾಲ್ಗೆ ಬಂದ್ಬಿಟ್ಟು ತೆಳುವಿರೋರು ಬೇಗನೆ ಮಾತಾಡ್ತಾರೆ. ಈ ಥರ ಒಂದು ನಮ್ಮ ಹಿರೀಕರು ಒಂದು ಮಾತುಗಳನ್ನ ಹೇಳೋದನ್ನ ನೀವು ಕೂಡ ಕೇಳಿರ್ತೀರಾ. ಕೆಲವು ಮಕ್ಕಳು ಅಲ್ಲೇ ಇನ್ನು 1.5 ವರ್ಷದಿಂದನೇ ತುಂಬಾನೇ ಚೆನ್ನಾಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಕೆಲವು ಮಕ್ಕಳು 3 ವರ್ಷ ಆದ್ರೂ ಕೂಡ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಆವಾಗ ಎಲ್ಲ ತಂದೆ ತಾಯಿಗಳಿಗೆ ಏನಕ್ಕೆ ನನ್ನ ಮಗು 3 ವರ್ಷ ಆಗಿದೆ ಆದರೂ ಮಾತಾಡ್ತಾ ಇಲ್ಲ, ಈ ಥರ ಒಂದು ಆತಂಕ ಸ್ಟಾರ್ಟ್ ಆಗುತ್ತೆ. ಮೊದಲು ನೀವು ನಿಮ್ಮ ಮಕ್ಕಳನ್ನ ಬೇರೆಯವ್ರ ಮಕ್ಕಳ ಜೊತೆ ಕಂಪೇರ್ ಮಾಡ್ಕೋಬಿಡಿ. ಬೇರೆ ಒಂದು ಮಗು ಬೇಗನೆ ಮಾತಾಡ್ತಾ ಇದೆ, ಬೇಗನೆ ಒಂದು ಮೈಲ್ ಸ್ಟೋನ್ ಅಚೀವ್ ಆಗಿದೆ, ನಮ್ಮ ಮಗುವಿಗೆ ಇನ್ನೂ ಮೈಲ್ ಸ್ಟೋನ್ ಅದು ಅಚೀವ್ ಆಗಿಲ್ಲ, ಮಾತಾಡ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ. ಯಾಕೆ ಅಂತ ಅಂದರೆ ಈ ಒಂದು ಇಡೀ ಪ್ರಪಂಚದಲ್ಲೇನೆ ಒಬ್ಬರು ದೊಡ್ಡ ವಿಜ್ಞಾನಿ ಅಂತ ಅಂದರೆ ಇವತ್ತಿನವರೆಗೂ ಅವ್ರ IQನ ಬೀಟ್ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳ್ತಾರೆ. ಅವರು ಆಲ್ಬರ್ಟ್ ಐನ್ಸ್ಟೈನ್. ಆಲ್ಬರ್ಟ್ ಐನ್ಸ್ಟೈನ್ಗೂ ಅಂಥ ವಿಜ್ಞಾನಿ ಕೂಡ ತುಂಬಾನೇ ಲೇಟಾಗಿ ಮಾತಾಡಿದ್ದು. ಸೊ ನಮ್ಮ ಮಗು ಲೇಟಾಗಿ ಮಾತಾಡ್ತಾ ಇದೆ ಅನ್ನೋ ಮಾತ್ರಕ್ಕೆ ನಮ್ಮ ಮಗು ಸಾಮರ್ಥ್ಯ ಕಡಿಮೆ ಇದೆ ಅಂತ ನೀವು ಯಾವತ್ತೂ ಆ ಥರ ಒಂದು ಪೇರೆಂಟ್ಸ್ಗಳು ಆ ಥರ ಭಾವಿಸ್ಬೇಡಿ. ಯಾಕೆ ಅಂದರೆ ಅಂತಹ ವಿಜ್ಞಾನಿ, ದೊಡ್ಡ ವಿಜ್ಞಾನಿ, ಜಗತ್ ಪ್ರಸಿದ್ಧ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಅವ್ರು ಮಾತಾಡಿದ್ದೆ 3 ವರ್ಷಕ್ಕೆ ಅಂತ ಹೇಳ್ತಾರೆ. ಸೊ ನೀವು ನಿಮ್ಮ ಮಗು ಮಾತಾಡ್ತಾ ಇಲ್ಲ ಅಂತ ಅಂದರೆ ಭಯ ಪಡಬೇಡಿ. ನಂದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು, ನಿಮ್ಮ ಮಗುವನ್ನು ಬೇಗ ಮಾತನಾಡಲು ಕಲಿಸುವುದು ಹೇಗೆ ಅಂತ. ಮೊದಲು ಆ ಟಿಪ್ಸ್ಗಳನ್ನು ಕೂಡ ಫಾಲೋ ಮಾಡಿ. ಆ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರ ಜೊತೆಗೆ ನಾನು ಇದರಲ್ಲಿ ಕೆಲವೊಂದು ಹೋಮ್ ರೆಮಿಡೀಸ್ಗಳನ್ನ ಹೇಳ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ. ಈ ಎರಡನ್ನೂ ಫಾಲೋ ಮಾಡೋದ್ರಿಂದ 100% ಪಕ್ಕ ಅರ್ಲಿ ಏಜ್ನಲ್ಲೇ ನಿಮ್ಮ ಮಗು ಮಾತಾಡುತ್ತೆ. ಸೊ ಭಯ ಬೇಡ, ಇದನ್ನೆಲ್ಲ ಮಾಡಿ. ನಾನು ಹೇಳಿರುವ ಟಿಪ್ಸ್ಗಳು ನನ್ನ ಒಂದು ಆ ವಿಡಿಯೋ ಲಿಂಕ್ನ ನಾನು ಈ ಒಂದು ಯೂಟ್ಯೂಬ್ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ನಿಮ್ಮ ಮಗು ಬೇಗ ಮಾತನಾಡಲು ಕಲಿಸುವುದು ಹೇಗೆ ಅನ್ನೋ ಒಂದು ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೆ, ಅದನ್ನು ನಾನು ಲಿಂಕ್ ಹಾಕಿರ್ತೀನಿ, ಅದನ್ನು ಒಮ್ಮೆ ನೋಡಿ, ಆ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಅದ್ರ ಜೊತೆಗೆ ನಾನು ಹೇಳಿರುವಂತಹ ಹೋಮ್ ರೆಮಿಡೀಸ್ಗಳನ್ನ ಫಾಲೋ ಮಾಡಿ, ಪಕ್ಕ ನಿಮ್ಮ ಮಗು ಅರ್ಲಿ ಏಜ್ನಲ್ಲಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾದರೆ ನೋಡೋಣ ಬನ್ನಿ ಆ ಹೋಮ್ ರೆಮಿಡೀಸ್ಗಳು ಯಾವ್ಯಾವು ಅಂತ. ಮೊದಲನೇದು ಆ ಹೋಮ್ ರೆಮಿಡಿ ಬಂದ್ಬಿಟ್ಟು ಜೇನುತುಪ್ಪ.
ಜೇನುತುಪ್ಪ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಆದರೆ ಈ ಜೇನುತುಪ್ಪನ ಮಕ್ಕಳುಗಳಿಗೆ ಯಾವಾಗ ಕೊಡಬೇಕು ಅನ್ನೋದು ಬಹಳ ಮುಖ್ಯ. ಯಾಕೆ ಅಂತ ಅಂದರೆ 1 ವರ್ಷದ ಒಳಗಿರುವಂತಹ ಮಕ್ಕಳುಗಳಿಗೆ ಯಾವುದೇ ಕಾರಣಕ್ಕೂ ಜೇನುತುಪ್ಪ ಕೊಡಬೇಡಿ. ಈಗ ಕೆಲವೊಂದು ಪೋಷಕರಲ್ಲಿ ಒಂದು ತಪ್ಪು ಕಲ್ಪನೆ ಇರುತ್ತೆ. ಈಗ ಮಗುವಿಗೆ ಕಾಫ್ ಆಯಿತು, ಕೆಮ್ಮಾಯಿತು ಅಂದಿದ ತಕ್ಷಣ ಸಿರಪ್ಗಳಿಗೆ ಬದಲಾಗಿ ಜೇನುತುಪ್ಪನ ಕೊಟ್ಬಿಟ್ರೆ ಬೇಗನೆ ಬೇಗನೆ ಹುಷಾರಾಗ್ಬಿಡ್ತಾರೆ, ಜೇನುತುಪ್ಪದಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಬಟ್ ಆ ಥರ ಮಾಡಬೇಡಿ. 1 ವರ್ಷದ ಒಳಗೆ ಇರುವಂತಹ ಮಕ್ಕಳುಗಳಿಗೆ ಯಾವುದೇ ಕಾರಣಕ್ಕೂ ಕಡ್ಡಾಯವಾಗಿ ಜೇನುತುಪ್ಪನ ಕೊಡಬಾರ್ದು. ಯಾಕೆ ಅಂದರೆ ಈ ಜೇನುತುಪ್ಪದಲ್ಲಿ ಒಂದು ಬ್ಯಾಕ್ಟೀರಿಯಾ ಇರುತ್ತೆ, ಅದರಿಂದ ಒಂದು ಮಾರಣಾಂತಿಕ ಕಾಯಿಲೆನೇ ಸ್ಟಾರ್ಟ್ ಆಗಿಬಿಡುತ್ತೆ. ಮಗುವಿಗೆ ಉಸಿರಾಟದ ತೊಂದರೆ ಆಗೋದು, ಅದೊಂದು ದೊಡ್ಡ ಕಾಯಿಲೆಗೆ ಇದೊಂದು ರೀಸನ್ ಆಗುತ್ತೆ. ಸೊ ಡಾಕ್ಟರ್, ನೀವು ಯಾವುದೇ ಡಾಕ್ಟರ್ನ ಬೇಕಾದರೆ ಕೇಳಿ ನೋಡಿ, ಯಾವ ಡಾಕ್ಟರ್ ಕೂಡ ರೆಕಮೆಂಡ್ ಮಾಡೋದಿಲ್ಲ 1 ವರ್ಷದ ಒಳಗಿರುವಂಥ ಮಕ್ಕಳುಗಳಿಗೆ ಜೇನುತುಪ್ಪ ಕೊಡಲಿಕ್ಕೆ. ಸೊ ಯಾವುದೇ ಕಾರಣಕ್ಕೂ 1 ವರ್ಷದ ಒಳಗಿರುವಂತಹ ಮಕ್ಕಳುಗಳಿಗೆ ಏನಕ್ಕೂ ನೀವು ಯಾರೇ ಹೇಳಿದ್ರು, ಈಗ ಹಳೆ ಕಾಲದವರು ಗೊತ್ತಿರೋದಿಲ್ಲ, ಕೆಮ್ಮು ನೆಗಡಿಗೆಲ್ಲ ಯಾಕೆ ಹಾಸ್ಪಿಟಲ್ಗೆ ಹೋಗ್ತೀರಾ, ಯಾಕೆ ಸಿರಪ್ ಕೊಡ್ತೀರಾ, ಜೇನುತುಪ್ಪ ಕೊಡಿ ಅಂತ ಹೇಳ್ತಾರೆ. ಬಟ್ ಆ ತಪ್ಪನ್ನು ನೀವು ಯಾವತ್ತೂ ಮಾಡಬೇಡಿ. 1 ವರ್ಷ ಕಳೆದ ಆದ್ಮೇಲೆ ನೀವು ಜೇನುತುಪ್ಪನ ನಿಮ್ಮ ಮಗುವಿಗೆ ಕೊಡಬೇಕು. ಸೊ ಇದನ್ನ ಜೇನುತುಪ್ಪನ ಯಾವ ಥರ ಕೊಡ್ಬೋದು ಈ ಮಗುವಿಗೆ ಬೇಗ ಮಾತು ಬರ್ಸ್ಲಿಕ್ಕೆ ಅಂತ ಅಂದರೆ, ಈ ಒಂದು ಜೇನುತುಪ್ಪನ ಅರ್ಲಿ ಮಾರ್ನಿಂಗ್ ಮಗು ಎದ್ದಿರುತ್ತಲ್ಲ, ಎದ್ದಾದ್ಮೇಲೆ ಅಂದರೆ 1 ವರ್ಷ ಆಗಿರೋ ಮಗು, 1 ವರ್ಷ ತುಂಬಿರುವಂತಹ ಮಗುವಿಗೆ ಈ ನವಿಲು ಗರಿ ಇರುತ್ತ, ನವಿಲು ಗರಿ ಹಿಂಗೆ ನವಿಲು ಗರಿ ಈ ಥರ ಉದ್ದಕ್ಕಿರುತ್ತಲ್ಲ, ಆ ಒಂದು ಲಾಸ್ಟ್ ಅದು ಬುಡ ಇರುತ್ತಲ್ಲ, ಅಂದರೆ ಗರಿನಲ್ಲಿ ಅದೊಂದು ಕಾಂಡ ಟೈಪ್ ಒಂದು ಕಡ್ಡಿ ಟೈಪ್ ಇರುತ್ತಲ್ಲ, ಅದರಲ್ಲಿ ಅದ್ಬಿಟ್ಟು ಒಂದೇ ಒಂದು ಡ್ರಾಪ್, ಒಂದೇ ಒಂದು ಹನಿ ನೀವು ನಿಮ್ಮ ಮಗುವಿನ ನಾಲ್ಗೆಗೆ ಅದನ್ನು ನೆಕ್ಕಿಸ್ಬೇಕು. ಅಂದರೆ ನಾಲ್ಗೆ ಒಂದ್ಸಲ ಹಿಂಗೆ ಟಚ್ ಮಾಡಿಸ್ಬೇಕು. ನಿಮಗೆ ಆ ನವಿಲುಗರಿ ಅವೈಲಬಲ್ ಇಲ್ಲ, ಸಿಗಲ್ಲ ಅಂತಂದರೆ it's okay, ನಿಮ್ಮದೇ ಒಂದು ಬೆರಳಿನಲ್ಲಿ ಒಂದು ಡ್ರಾಪ್ನ ಮಗುವಿಗೆ ಕೊಡಿ. ಇದು ಬಂದ್ಬಿಟ್ಟು ಹಳೆ ಕಾಲದಿಂದನೂ ಒಂದು ನಾಲ್ಗೆ ಮಂದ ಇದ್ದರೆ ಅದು ತೆಳುವಾಗುತ್ತೆ, ಈ ಜೇನುತುಪ್ಪ ಕೊಡೋದ್ರಿಂದ ಅಂತ ಹೇಳ್ತಾರೆ. ಹಾಗೆ ಈ ಜೇನುತುಪ್ಪನ ಸೆಲೆಕ್ಟ್ ಮಾಡುವಾಗ ಸ್ವಲ್ಪ ಜಾಗರೂಕರಾಗಿ. ಈಗ ನೀವು ನಿಮ್ಮ ಕಡೆನೇ ಜೇನುತುಪ್ಪ ಮರದಲ್ಲಿ ಸಿಗ್ತಾ ಇದೆ ಅಥವಾ ಗಿಡದಲ್ಲಿ ಸಿಗ್ತಾ ಇದೆ, ಸೊ ಪ್ಯೂರ್ ಜೇನು ಕೊಡ್ತಾ ಇದೀವಿ ಅಂದರೆ ತೊಂದರೆ ಇಲ್ಲ. ಆದರೆ ಈ ಥರ ಸಿಟಿನಲ್ಲಿ ಇರೋಂಥವ್ರಿಗೆ ಈ Pure Honey ಸಿಗೋದು ತುಂಬಾ ಕಷ್ಟ ಇದೆ. ಸೊ ಬಾಟಲ್ ಹನಿಗಳನ್ನೆಲ್ಲ ನಾವು ಕೊಡೋದು, ಮಕ್ಳುಗಳಿಗೆ ಬಾಟಲ್ ಹನಿನೇ ಇದು ಮಾಡೋದು. ಸೊ ನಾವು ಪತಂಜಲಿ ಅದು ಇದು ಆರ್ಗ್ಯಾನಿಕ್ ಹನಿಗಳನ್ನ ಈ ಥರದ್ನೆಲ್ಲ ಹುಡುಕ್ಬಿಟ್ಟು ಕೊಡ್ತೀವಿ. ಬಟ್ ಆ್ಯಕ್ಚುಲಿ ಅದು ತಪ್ಪು. ಇದು ಬಂದ್ಬಿಟ್ಟು ನೀವು ಬೇಕಾದರೆ ಗೂಗಲ್ನಲ್ಲಿ ಸರ್ಚ್ ಮಾಡ್ಬೋದು. ನಮ್ಮ ಇಂಡಿಯಾದಲ್ಲಿ 13 ಬ್ರ್ಯಾಂಡ್ಸ್ಗಳು NMR ಟೆಸ್ಟ್ಗಳನ್ನ ಅಟೆಂಡ್ ಮಾಡಿದ್ದಾರೆ. ಅದು ಜರ್ಮನಿನಲ್ಲಿ ಕಂಡಕ್ಟ್ ಮಾಡ್ತಾರೆ. ಅಂದರೆ Pure Honey ಯಾವುದು ಅಂತ ಒಂದು ಟೆಸ್ಟ್ ಮಾಡ್ತಾರೆ. ಸೊ 13 ಬ್ರ್ಯಾಂಡ್ಗಳು, ಒಳ್ಳೊಳ್ಳೆ ನಮ್ಮ ಇಂಡಿಯಾದ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಕೂಡ ಅಟೆಂಡ್ ಮಾಡಿದೆ. ಏನು ಆ ಪತಂಜಲಿ, ತುಂಬಾ ಆರ್ಗ್ಯಾನಿಕ್ ಅಂತ ಹೇಳೋ ಪತಂಜಲಿ, ಅದು ಇದು ತುಂಬಾ 13 ಬ್ರ್ಯಾಂಡ್ಗಳು ಟೆಸ್ಟ್ನ ಅಟೆಂಡ್ ಮಾಡಿದೆ. ಬಟ್ ಅದರಲ್ಲಿ 3 ಬ್ರ್ಯಾಂಡ್ ಸೆಲೆಕ್ಟ್ ಆಗಿರೋದು. ಅದರಲ್ಲಿ 3 ಬ್ರ್ಯಾಂಡ್ನಲ್ಲಿ ತುಂಬಾ ಅಂದರೆ ಬಜೆಟ್ ಫ್ರೆಂಡ್ಲಿ ಆಗಿರೋದು ಬಂದ್ಬಿಟ್ಟು 2 ಬ್ರ್ಯಾಂಡ್. ಒಂದು ಸಫೋಲಾ ಹನಿ, ಇನ್ನೊಂದು ಬಂದು ನೇಚರ್ ನೆಕ್ಟರ್ ಅಂತ. ಈ 2 ಹನಿಗಳು ಬಂದ್ಬಿಟ್ಟು NMR ಟೆಸ್ಟನ್ನ ಪಾಸ್ ಆಗಿದೆ. Pure Honey ಅಂತ ಕನ್ಸಿಡರ್ ಮಾಡಿರೋದು ನಮ್ಮ ಇಂಡಿಯಾದಲ್ಲಿ ಆ 2 ಹನಿ ಬ್ರ್ಯಾಂಡ್ಗಳನ್ನಷ್ಟೇ. ಸುಮ್ಮನೆ ಅವರು ಕಮರ್ಷಿಯಲ್ ಅಡ್ವರ್ಟೈಸ್ಮೆಂಟ್ಗೋಸ್ಕರ ನಮ್ಮದು ಹನಿ ಫುಲ್ ಪ್ಯೂರ್ ಅಂತ ಎಲ್ಲ ತೋರಿಸ್ತಾರೆ. ಬಟ್ ನೀವು ಬೇಕಾದರೆ ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನೀವು ಗೂಗಲ್ನಲ್ಲಿ ಅದು ಕಾಂಪಿಟೇಷನ್ ಯಾವಾಗ ಕಂಡಕ್ಟ್ ಆಯಿತು, ಆ ಟೆಸ್ಟ್ ಯಾವಾಗ ಆಯಿತು, ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗುತ್ತೆ. ನಮ್ಮ ಇಂಡಿಯಾದಿಂದ 3 ಹನಿ ಟೆಸ್ಟ್ನ ಪಾಸ್ ಮಾಡಿರೋದು. ಅದರಲ್ಲಿ ತುಂಬಾ ಒಂದು ಬಜೆಟ್ ಫ್ರೆಂಡ್ಲಿ ಆಗಿರೋದು 2 ಹನಿಗಳು, ಸಫೋಲಾ ಮತ್ತು ನೇಚರ್ ನೆಕ್ಟರ್. ನಾನು ಈ ಹನಿಗಳದ್ದು, ಈ 3 ಹನಿಗಳದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಈ ಹನಿಗಳನ್ನ ಬಳಸೋದು ಬಹಳ ಬಹಳ ಒಳ್ಳೆಯದು. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ. ಯಾಕೆ ಅಂತಂದರೆ ಈಗ ಹನಿ ಬಂದ್ಬಿಟ್ಟು ಚಿಕ್ಕ ಮಗು, ಅದು ಈಗಲೇ ಅದಕ್ಕೆ ಆ ಥರ ಎಲ್ಲ ಬೇರೆ ಬೇರೆ ಥರ ಹನಿಗಳು, ಈ ಕಲಬೆರಕೆ ಇರೋದನ್ನೆಲ್ಲ ಕೊಡಬಾರ್ದು. ಅದರಿಂದ NMR test pass ಆಗಿರುವಂಥ ಹನಿಗಳನ್ನ ನೀಡಿ ಅನ್ನೋ ಒಂದು ಕಾರಣದಿಂದ ನಾನು ಆ ಲಿಂಕ್ನ ಹಾಕಿರ್ತೀನಿ. ನಾನು ನನ್ನ ಮಗಳಿಗೆ ಯೂಸ್ ಮಾಡೋದು ಬಂದ್ಬಿಟ್ಟು ಸಫೋಲಾ NMR tested pass ಆಗಿರುವಂಥ ಹನಿನೇ ನಾನು ನನ್ನ ಮಗುವಿಗೆ ನೀಡೋದು. ಅವಳಿಗೆ 1 ವರ್ಷ ಕಳೆದ ಮೇಲಿಂದ ನಾನು ಅವಳಿಗೆ ಫುಡ್ಡಲ್ಲಾಗಿರ್ಬೋದು ಮತ್ತು ಈ ಥರ ಸ್ವಲ್ಪ ಹನಿ ಕೊಡೋದಾಗಿರಲಿ ನಾನು 1 ಇಯರ್ ಆದಮೇಲಿಂದ ರೂಢಿ ಮಾಡಿದ್ದೀನಿ. ಸೊ ನಾನು ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ ಹನಿ ಬಂದ್ಬಿಟ್ಟು ಇದು ಸಫೋಲಾ ಆರ್ಗ್ಯಾನಿಕ್ ಹನಿ ಅಂತ. ಇಲ್ಲಿ ನೀವು ನೋಡ್ಬೋದು NMR test passed. ನಮ್ಮ ಇಂಡಿಯಾದಲ್ಲಿ 3 ಪಾಸ್ ಆಗಿರೋದು ಹನಿ. ಅದರಲ್ಲಿ ಇದು ಒಂದು ಬಜೆಟ್ ಫ್ರೆಂಡ್ಲಿ ಆಗಿ ಇದೊಂದು, ಮತ್ತು ನೇಚರ್ ನೆಕ್ಟರ್ ಒಂದು ಬಜೆಟ್ ಫ್ರೆಂಡ್ಲಿ ಆಗಿ ಸಿಗುತ್ತೆ. ಸೊ ಈ ಥರ ಹನಿನ ದಯವಿಟ್ಟು ಯೂಸ್ ಮಾಡಿ, ಬೇರೆ ಕಲಬೆರಕೆ ಹನಿನ ಯೂಸ್ ಮಾಡಬೇಡಿ. ನಿಮಗೇನಾದರೂ ಗಿಡದಿಂದನೇ ಅಂದರೆ ಫ್ರೆಶ್ ಹನಿ ಸಿಕ್ತು ಅಂತಂದರೆ ಅದು ಇನ್ನೂ ಒಳ್ಳೆಯದು. ಆ ಸಿಗಲಿಲ್ಲ ಅಂದರೆ ಈ ಥರ NMR test pass ಆಗಿರುವಂಥ ಹನಿನೇ ನಿಮ್ಮ ಮಗುವಿಗೆ ಯೂಸ್ ಮಾಡಿ. ನಾನು ಅದ್ರ ಲಿಂಕ್ ಹಾಕಿರ್ತೀನಿ. ಸೊ ಈ ಒಂದು ಹನಿನ ಯಾವ ಥರ ಯೂಸ್ ಮಾಡ್ಬೋದು ಮಕ್ಕಳ ಒಂದು ಮಾತನ್ನು ಬರೆಸಲಿಕ್ಕೆ, ಅಂದರೆ ನಾಲ್ಗೆ ಮಂದ ಆಗಿದ್ರೆ ತೆಳುವು ಆಗಲಿಕ್ಕೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದೆ. ಹಾಗೆ ಎರಡನೇ ಮನೆ ಮದ್ದು ಬಂದ್ಬಿಟ್ಟು Bajje. Bajje ಅಂದರೆ ಯಾವ ಥರ ಇರುತ್ತೆ ಅಂದರೆ ನಾನು ತೋರಿಸ್ತೀನಿ, 1 ಮಿನಿಟ್. ಈ ಥರ ಇರುತ್ತೆ Bajje.
ಈ ಥರ Bajje ಅನ್ನೋದು ಹಿಂಗೆ ಈ ಥರ ಇರುತ್ತೆ. ಈ ಥರ ಇರುತ್ತೆ ಈ Bajje. ಇದು ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಇದ್ರ ಹೆಸರು Bajje ಅಂತ. ಈ ಒಂದು ಬಜೆಯನ್ನ ಒಂದು ಹನಿ ಜೇನುತುಪ್ಪ ಅಥವಾ ಒಂದು ಹನಿ ಹಾಲು ಯಾವುದ್ರಲ್ಲಾದ್ರೂ ಆಯ್ತು ತೆಗೆದ್ಬಿಟ್ಟು, ಚೆನ್ನಾಗಿ ತೆಗೆದ್ಬಿಟ್ಟು ಅದು ಒಂದು ಪೇಸ್ಟ್ ಟೈಪ್ ಆದ್ಮೇಲೆ ಒಂದು ಸ್ವಲ್ಪ, ಜಾಸ್ತಿ ಅಲ್ಲ, ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಗುವಿಗೆ ದಿನ ಕೊಡ್ತಾ ಬಂದ್ರೆ ಮಗುವಿನ ನಾಲ್ಗೆ ಏನಾದ್ರೂ ಮಂದ ಆಗಿದ್ರೆ ಅದು ತೆಳುವಾಗಿ ಮಾತು ಸ್ಪಷ್ಟವಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ತರ ಈ ಎರಡು ಮನೆ ಮದ್ದುಗಳನ್ನ ನೀವು ಯೂಸ್ ಮಾಡ್ಬೋದು. ದಿನನಿತ್ಯ 1 ವರ್ಷದ ಮೇಲ್ಪಟ್ಟಿನ ಮಗುವಿಗೆ ಸ್ವಲ್ಪ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ನಾವು ಯೂಸ್ ಮಾಡೋದ್ರಿಂದ ಮಗುವಿನ ಮಾತು ಸ್ಪಷ್ಟವಾಗೋದಷ್ಟೇ ಅಲ್ಲದೆ ಮಗುವಿನಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಈ ಜೇನುತುಪ್ಪ ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲ, ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಇರುತ್ತೆ. ಇದು ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟಿಗೆ, ಮಗುವಿನ ಅಂದ್ರೆ ಮೆದುಳಿನ ಕೋಶಗಳ ಬೆಳವಣಿಗೆಗೆ ಇದು ಸಹಕಾರಿಯಾಗಿದೆ. ಅದರಿಂದ ನೀವು ಇದನ್ನ ದಿನನಿತ್ಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸಬಹುದು. ಅಥವಾ ಮಗುವಿಗೆ ಸ್ವಲ್ಪ ಉಷ್ಣ ಆಗುತ್ತೆ ಅನ್ನೋದಾದ್ರೆ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು 3 ದಿನ ಆದ್ರೂ ಜೇನುತುಪ್ಪನ 1 ವರ್ಷಕ್ಕಿಂತ ಮೇಲ್ಪಟ್ಟ ಮಗುವಿಗೆ ಕೊಡುವುದು ಸೂಕ್ತವಾಗಿದೆ. ಸೊ ಈ ಎರಡು ಮನೆಮದ್ದನ್ನ ಯೂಸ್ ಮಾಡಿ. ಹಾಗೆ ನಾನು ಈ ಒಂದು ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಮಗುವಿಗೆ ಮಾತು ಬೇಗನೆ ಕಲಿಸೋದು ಯಾವ ಥರ ಅಂತ ಹೇಳಿ ಅದ್ರ ಲಿಂಕ್ ನಾನು ಹಾಕಿದ್ದೀನಿ. ಅದನ್ನು ಓಪನ್ ಮಾಡಿ ಆ ವಿಡಿಯೋವನ್ನು ನೋಡಿ, ಆ ಟಿಪ್ಸ್ಗಳನ್ನು ಫಾಲೋ ಮಾಡಿ. 100% ನಿಮ್ಮ ಮಗು ಬೇಗ ಮಾತಾಡುತ್ತೆ, ಹಾಗೆ ಸ್ಪಷ್ಟವಾಗಿ ಮಾತಾಡುತ್ತೆ. ಹೋಪ್ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡಿ, ಹಾಗೆ ಅವಶ್ಯಕತೆ ಇರುವಂಥವರಿಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.